ಸ್ನೇಹಿತರೆ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮತ್ತೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ನಿಮಗೆ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅದರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ತೀನಿ. ಜೊತೆ ಜೊತೆಗೆ 24ನೇ ಕಂತಿನ ಹಣ ಆಲ್ರೆಡಿ 50 ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡು ಜಮಾ ಆಗಿದೆ. ಅದರಲ್ಲಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸ್ಪೆಷಲ್ ಆಗಿ ಬರುತ್ತೆ. ಯಾಕಂದ್ರೆ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ದುಡ್ಡು ಹೋಗುತ್ತಲ್ವಾ, ಅದು ಡೈರೆಕ್ಟ್ ಆಗಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನು ಕಳುಹಿಸಲಾಗಿರುತ್ತೆ. ಹಾಗಾಗಿ ಅದರ ಸುತ್ತಮುತ್ತ ಹೋಗಿರುವಂತಹ ಕಾರಣಕ್ಕಾಗಿ ಮೊದಲನೇ ಹಂತದಲ್ಲಿ ಅಲ್ಲೇ ಟ್ರಯಲ್ ಮಾಡಲಾಗಿರುತ್ತೆ. ಹೀಗಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ, ವಿಜಯನಗರ, ಧಾರವಾಡ, ಉಡುಪಿ, ತುಮಕೂರು, ಚಿತ್ರದುರ್ಗ, ತುಮಕೂರು, ಅದೇ ರೀತಿಯಾಗಿ ಬೀದರ, ಬಳ್ಳಾರಿ ಈ ಒಂದು ಜಿಲ್ಲೆಗಳಿಗೆ ಹೆಚ್ಚಾನೆಚ್ಚು ಜಮಾ ಆಗಿದೆ. ಇನ್ನೂ ಕೂಡ ಪೆಂಡಿಂಗ್ ಉಳಿದಿರ್ತಕ್ಕಂತಹ ಫಲಾನುಭವಿಗಳಿಗೆ ಜಮಾ ಆಗುತ್ತೆ, ಏನು ತೊಂದರೆ ಏನಿಲ್ಲ. ಆದರೆ 25ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಲಾಗಿದೆ. ಇದು ಯಾಕೆ ನಿಮ್ಮ ಅಕೌಂಟ್ಗಳಿಗೆ ಬರ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ ಕೂಡ, ಅನುಮಾನಗಳು ಕೂಡ ಉಂಟಾಗಿದೆ. ಒಂದು ಕಡೆ ಬಿಡುಗಡೆ ಆಗಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಹಾಗಾದ್ರೆ ಬನ್ನಿ, ಬಿಡುಗಡೆ ಆಗಿದೆಯಾ, ಬಿಡುಗಡೆ ಆಗಿದೆಯಾ, ಆದ್ರೆ ನಿಮ್ಮ ಅಕೌಂಟ್ಗಳಿಗೆ ಯಾಕೆ ಬರ್ತಾ ಇಲ್ಲ? 24ನೇ ಕಂತಿನಲ್ಲಿ ಇನ್ನು ಎಷ್ಟು ಜನ ಪೆಂಡಿಂಗ್ ಉಳಿದಿದ್ದಾರೆ, ಇನ್ನು ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಈ ಎಲ್ಲದರ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಟೋಟಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಲ್ಲ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿಯಲ್ಲಿ ಒಟ್ಟಾರೆಯಾಗಿ ನಿಮಗೆ ಈ 25ನೇ ಕಂತಿನ ಹಣದವರೆಗೂ ಕೂಡ ದುಡ್ಡು ಚಾಲ್ತಿಯಲ್ಲಿದೆ. ನಿಮಗೆ ಬರಬೇಕಾಗಿರ್ತಕ್ಕಂತಹ ಕಂತುಗಳನ್ನು ವಿವರಿಸ್ತೀನಿ ನೋಡಿ. 24 ಸೆಪ್ಟೆಂಬರ್ ತಿಂಗಳ ಹಣ ಇನ್ನೂ ಕೂಡ ಕೆಲವೊಂದಿಷ್ಟು ಜನರಿಗೆ ಬರಬೇಕಾಗಿದೆ. ಹೀಗಾಗಿ ಇದನ್ನು ಪೆಂಡಿಂಗ್ ಅಂತ ನಾವು ಗುರುತಿಸಬಹುದು. ಜೊತೆಗೆ 25 ಅಕ್ಟೋಬರ್ ತಿಂಗಳ ಹಣ, ಜೊತೆಗೆ 26 ನವೆಂಬರ್ ತಿಂಗಳ ಹಣ ಇದಂತೂ ಚಾಲ್ತಿಯಲ್ಲೇ ಇಲ್ಲ. ಇನ್ನು 27 ಡಿಸೆಂಬರ್ ತಿಂಗಳ ಹಣ ಇದು ಕೂಡ ಬರಬೇಕು. ಈ 4 ಕಂತುಗಳು, ಇದರ ಜೊತೆಗೇನೆ ಇನ್ನೆರಡು ಕಂತುಗಳು ನಾನು ಹಿಂದಿನ ವಿಡಿಯೋಸ್ಗಳಲ್ಲಿ ತಿಳಿಸಿದ್ದೀನಿ. ಚಳಿಗಾಲದ ಅಧಿವೇಶನದಲ್ಲಿ ಏನೇನಾಯಿತು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಆಕ್ರೋಶ ಉಂಟಾಯಿತು, ಅವರಿಗೆ 5,000 ಕೋಟಿ ಹಣವನ್ನು ನುಂಗಾಕಿದ್ರ ಅನ್ನುವಂತಹ ಅನುಮಾನಗಳು ಕೂಡ ಸೃಷ್ಟಿಯಾದವು, ಸರ್ಕಾರವೇ ನುಂಗಾಕ್ತಾ ಅನ್ನುವಂತಹ ಅನುಮಾನಗಳು ಸೃಷ್ಟಿಯಾದವು. ಹಾಗಾದ್ರೆ ಯಾವ ಕಂತುಗಳಂತ ನೀವು ಪ್ರಶ್ನೆ ಮೂಡಿರಬಹುದು. ಹೋದ 2025ರಲ್ಲಿ ಜನವರಿ ತಿಂಗಳ ಅಮೌಂಟನ್ನು ಏನು ಹಾಕಿದ್ರಲ್ಲ, ಡೈರೆಕ್ಟ್ ಆಗಿ ಏಪ್ರಿಲ್ ತಿಂಗಳ ಅಮೌಂಟನ್ನೇ ಹಾಕ್ಬಿಟ್ರು. ಯಾಕಂದ್ರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ಸರ್ಕಾರ ಕೊಟ್ಟೇ ಇರಲಿಲ್ಲ ಯಾವ ಮಹಿಳೆಯರಿಗೂ ಕೂಡ. ಅಂದ್ರೆ ಈಗ ಬಹಳಷ್ಟು ಫಲಾನುಭವಿಗಳು ಈಗ ಕಾಯ್ತಾ ಇದ್ರು ನೋಡಿ, ದುಡ್ಡು ಜಮಾ ಆಗತ್ತೆ ಅಂತ. ಅಲ್ಲಿ ಸಾಕಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ವು. ಡೈರೆಕ್ಟ್ ಆಗಿ ಏಪ್ರಿಲ್, ಮೇ, ಜೂನ್ ಈ ರೀತಿ ಜಮಾ ಮಾಡ್ತಾ ಹೋದ್ರು. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ಸರ್ಕಾರ ಕೊಟ್ಟಿರಲಿಲ್ಲ. ಹೀಗಾಗಿ ಬಿಜೆಪಿ ನಾಯಕರು ಇದರೆಲ್ಲದರ ಬಗ್ಗೆ ಚರ್ಚೆ ಮಾಡಿ ಮಾಹಿತಿಯನ್ನ ತಿಳ್ಕೊಂಡು ಬಂದಿದ್ರನ್ಸುತ್ತೆ. ಹಾಗಾಗಿ 2 ಕಂತುಗಳನ್ನ ಪೆಂಡಿಂಗ್ ಉಳಿಸಿದ್ರಿ. ಯಾಕೆ ನೀವು ಮಹಿಳೆಯರಿಗೆ ಮೋಸ ಮಾಡ್ತಾ ಇದ್ದೀರಾ? 5,000 ಕೋಟಿ ಹಣವನ್ನ ನೀವು ನುಂಗಾಕಿದ್ರ ಅಥವಾ ನಿಮ್ಮ ಸರ್ಕಾರ ನುಂಗಾಕ್ತಾ? ನುಡಿದಂತೆ ನಡೀತಾ ಇದೀವಿ ಅಂತ ಬರೀ ಬಾಯಿ ಮಾತ್ಲೆ ಹೇಳ್ತಾ ಇದ್ದೀರಿ. ಸಾಕಷ್ಟು ಕಂತುಗಳನ್ನ ಪೆಂಡಿಂಗ್ ಉಳಿಸಿದಿರಿ. ಯಾಕೆ ಈ ರೀತಿ ಯೋಜನೆಗಳನ್ನ ನಡೆಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಯಾಕೆ ಈ ರೀತಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರಿ? ಸಾಕಷ್ಟು ಸಾಲಗಳನ್ನಂತರೂ ನಿಮ್ಮ ಸರ್ಕಾರ ಈಗಾಗಲೇ ಮಾಡಿದೆ.
ಬೆಲೆಗಳ ಏರಿಕೆ ಮಾಡಿದೆ. ಇದರಿಂದಾಗಿ ಜನರೇ ತತ್ತರಿಸಿ ಹೋಗ್ತಾ ಇದ್ದಾರೆ. ಜನರಿಂದ ತೆಗೆದುಕೊಂಡು ಜನರಿಗೆ ಕೊಡುವಂತಹದ್ದು ಈಗ ನಡೀತಾ ಇದೆ ಅಂತ ಸಾಕಷ್ಟು ಬಾರಿ ಚರ್ಚೆ ಆಗಿದೆ. ಅದೇ ರೀತಿಯಾಗಿ ಚಳಿಗಾಲದ ಅಧಿವೇಶನದಲ್ಲಿ ಕೂಡ ಚರ್ಚೆ ಆಗಿದೆ. ಈಗಾಗಲೇ ಬೆಲೆ ಏರಿಕೆ ಆಗಿರೋದು ನಿಮಗೆ ಗೊತ್ತಿದೆ. ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಅದೇ ರೀತಿಯಾಗಿ ಕಾಗದ ಪತ್ರಗಳ ವಿಧಾನಸೌಧಗಳಲ್ಲಿ ಬೆಲೆ ಏರಿಕೆ ಆಗಿದೆ. ಅದೇ ರೀತಿಯಾಗಿ ಮೆಟ್ರೋನಲ್ಲಿ, ರೈಲ್ವೆಗಳಲ್ಲಿ ಪುರುಷ ಮಹಿಳೆಯರಿಗೆ, ವೃದ್ಧರಿಗೆ, ಚಿಕ್ಕ ಮಕ್ಕಳಿಗೂ ಕೂಡ ಬೆಲೆ ಏರಿಕೆ ಆಗಿದೆ. ಪುರುಷರಿಗೆ ಬಸ್ಗಳಲ್ಲಿ ಬೆಲೆ ಏರಿಕೆ ಆಗಿದೆ 100ಕ್ಕೆ 15 ರೂಪಾಯಿ. ಇನ್ನು ದಿನಸಿ ಸಾಮಗ್ರಿಗಳು, ದಿನನಿತ್ಯ ಬಳಕೆ ಆಗುವಂತಹ ವಸ್ತುಗಳಲ್ಲಿ ಬೆಲೆ ಏರಿಕೆ, ಇದರೆಲ್ಲದರ ಬಗ್ಗೆ ನಾವು ನೋಡ್ತಾ ಹೋದರೆ ಸಾಕಷ್ಟು ಬೆಲೆಗಳು ಏರಿಕೆ ಆಗಿದೆ. ಈ ಬೆಲೆಯನ್ನ ಏರಿಕೆ ಮಾಡಿ ಜನರಿಂದ ತೆಗೆದುಕೊಂಡು ನಮಗೆ ಕೊಡ್ತಾ ಇದ್ದಾರಂತ ಬಿಜೆಪಿ ನಾಯಕರ ಟೀಕಿಸ್ತಾ ಇರುವಂಥದ್ದು. ಇದು ಒಂದು ಕಡೆ ನೋಡಿದ್ರೆ ನಮಗೆ ನಿಜ ಅನ್ಸ್ಬಿಡುತ್ತೆ. ಯಾಕಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ನಡೆಸಲಿಕ್ಕೆ ಸರ್ಕಾರ ಒಂದು ಸಾಲವನ್ನ ಮಾಡಬೇಕು. ಸಾಲ ಹೆಚ್ಚಾಗ್ತಾ ಹೋದ್ರೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ನಂಬರ್ 1 ಸಾಲದಲ್ಲಿದ್ದಾರೆ. ಕರ್ನಾಟಕದ ಸಿಎಂಗಳಲ್ಲಿನೇ ಹೆಚ್ಚಿನ ಸಾಲವನ್ನ ಮಾಡ್ಕೊಂಡಿರ್ತಕ್ಕಂಥವ್ರು ಸಿದ್ದರಾಮಯ್ಯನವರು. ಹಾಗೆ ಹೆಚ್ಚಿನ ಕಾಲಾವಧಿಯ ಸಿಎಂ ಆದವರು ಕೂಡ ಅವರೇ. ಇನ್ನು ಸದ್ಯಕ್ಕೆ ಗ್ಯಾರಂಟಿ ಯೋಜನೆಗಳನ್ನ ನಡೆಸಲಿಕ್ಕೆ ಈ ಸಾಲ ಮಾಡಬೇಕು ಅಥವಾ ಬೆಲೆ ಏರಿಕೆ ಮಾಡಿದಿರುವಂತಹ ಕಾರಣಕ್ಕಾಗಿ ಅಲ್ಲಿ ಬಂದಿರತಕ್ಕಂತಹ ದುಡ್ಡನ್ನು, ತೆರಿಗೆಯ ದುಡ್ಡನ್ನು ನಮಗೆ ವಾಪಸ್ ಕೊಡುವಂಥದ್ದು, ಈ ಎರಡು ಆಪ್ಷನ್ ಇದೆ. ಬಿಟ್ಟರೆ ಈ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಬೇಕು. ನಿಲ್ಲಿಸಿದ್ರೆ ಜನರಿಂದ ಆಕ್ರೋಶ, ಇದೆಲ್ಲವೂ ಕೂಡ ಎದುರಿಸಬೇಕಾಗತ್ತೆ ಸರ್ಕಾರ. ಮುಂದಿನ ಚುನಾವಣೆಯಲ್ಲಿ ಕೂಡ ಬರ್ತಾರೋ, ಆಯ್ಕೆ ಆಗ್ತಾರೋ ಇಲ್ವೋ ಅನ್ನುವಂತಹ ಅನುಮಾನಗಳು ಸೃಷ್ಟಿಯಾಗತ್ತೆ. ಇದೆಲ್ಲವೂ ಕೂಡ ಅವ್ರಿಗೆ ಬಿಟ್ಟಿದ್ದು. ಇದ್ರ ಬಗ್ಗೆ ನಾವು ಹೆಚ್ಚಾಗಿ ಚರ್ಚೆ ಮಾಡೋದು ಬೇಡ. ಸದ್ಯಕ್ಕೆ 25ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದ್ದು, ಈಗಾಗಲೇ ನಿಮ್ಮ ಅಕೌಂಟ್ಗಳಿಗೆ 24ನೇ ಕಂತಿನ ಹಣ ಚಾಲ್ತಿಯಲ್ಲಿದೆ. ಇನ್ನು 25ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಸರ್ ಅಥವಾ ಇಲ್ವಾ ಸರ್, ನಮ್ಮ ಅಕೌಂಟ್ಗಳಿಗೆ ಇನ್ನೂ ಬಂದಿಲ್ಲ ಅನ್ನುವಂತಹ ಮಾಹಿತಿಗಳು, ಕಮೆಂಟ್ಗಳು ಕೇಳಿ ಬರ್ತಾ ಇದ್ವು. ಹಾಗೆ ಇನ್ಸ್ಟಾದಲ್ಲಿ ಕೂಡ ಸಾಕಷ್ಟು ಜನ ಮೆಸೇಜ್ ಮಾಡಿದ್ರಿ. ಹೀಗಾಗಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿನೇ ನಿಮಗೆ ತಿಳಿಸ್ಬೇಕಂತ ನಾನು ತಿಳಿಸ್ತಾ ಇದ್ದೀನಿ. 25ನೇ ಕಂತಿನ ಹಣ ಸ್ನೇಹಿತರೆ ನಿಮ್ಮ ಅಕೌಂಟ್ಗಳಿಗೆ ಇನ್ನೂ ಬಿಡುಗಡೆ ಆಗಿಲ್ಲ. ಈ ದುಡ್ಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹತ್ರನೇ ಇದೆ. ಯಾಕಂದ್ರೆ 24ನೇ ಕಂತಿನ ಹಣ ಇನ್ನೂ ಕೂಡ ಪೂರ್ತಿಯಾಗಿ ಕ್ಲಿಯರ್ ಆಗಿಲ್ಲ. ಈಗ ಸರ್ಕಾರ ಒಂದು ಕಂತಿನ ಹಣ ರಿಲೀಸ್ ಮಾಡುವಂತಹ ಸಂದರ್ಭದಲ್ಲಿನೇ ತಾಂತ್ರಿಕ ದೋಷ ಆಗ್ತಾ ಇದೆ, ಈ ದೋಷ ಆ ದೋಷ ಅನ್ನುವಂಥದ್ದನ್ನೇ ಹೇಳ್ತಾರೆ ಬರೀ. ಇನ್ನು ಎರಡೆರಡು ಕಂತುಗಳನ್ನ ಒಟ್ಟಿಗೆನೆ ಬಿಡುಗಡೆ ಮಾಡ್ತಾರ. ಗೃಹಲಕ್ಷ್ಮಿ ಹಿಸ್ಟ್ರಿಯಲ್ಲಿನೇ ಈ ರೀತಿ ಆಗಿಲ್ಲ. ಯಾಕಂದ್ರೆ ಯಾವ ಕಂತುಗಳನ್ನು ಕೂಡ ಎರಡೆರಡು ಕಂತುಗಳನ್ನ ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬಿಡುಗಡೆ ಮಾಡೇ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ಕೂಡ ಬಿಡುಗಡೆ ಮಾಡಿಲ್ಲ. ಈಗ ಕೇಂದ್ರ ಸರ್ಕಾರದಲ್ಲಿ ಚುನಾವಣೆ ನಡೆದಿತ್ತಲ್ವಾ, ಸೊ ಆ ಸಂದರ್ಭದಲ್ಲಿ ಕೂಡ ಈ ರೀತಿಯಾಗಿ ಎರಡೆರಡು ಕಂತುಗಳನ್ನ ಒಂದಾದ್ಮೇಲೆ ಒಂದು ಬಿಟ್ಟರು, ಆದರೆ ಒಮ್ಮೆಲೆ ಬಿಡುಗಡೆ ಮಾಡಿಲ್ಲ. ಸೊ ಹೀಗಾಗಿ ಈ ಒಮ್ಮೆಲೆ ನಿಮಗೆ ಬಿಡುಗಡೆ ಮಾಡೋದಿಲ್ಲ ಅಂತ ಸರ್ಕಾರವೇ ಸ್ವತಃ ಆವಾಗಲೇ ತಿಳಿಸಿತ್ತು. ಒಂದು ಕಂತನ್ನ ಕ್ಲಿಯರ್ ಆದಮೇಲೆ ಇನ್ನೊಂದು ಕಂತನ್ನ ಬಿಡುಗಡೆ ಮಾಡ್ತಾರೆ. ಒಂದು ಕಂತನೇ ಬಿಡುಗಡೆ ಮಾಡುವಾಗ ತಾಂತ್ರಿಕ ದೋಷ ಆಗ್ತಾ ಇರತ್ತೆ. ಇನ್ನು ಎರಡೆರಡು ಕಂತುಗಳನ್ನ ಬಿಡುಗಡೆ ಮಾಡಿದ್ರೆ ಖಂಡಿತವಾಗ್ಲೂ ಆಗತ್ತೆ. ಈಗ ಸದ್ಯಕ್ಕೆ ಹಣಕಾಸು ಇಲಾಖೆಯ ಮೇಲೂ ಕೂಡ ಆರೋಪ ಬಂದಿತ್ತು. ಯಾಕಂದ್ರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಪ್ರೆಷರ್ ಹಾಕಿದ ಕಾರಣಕ್ಕಾಗಿ ಅವ್ರು ಹೇಳ್ತಾರೆ, ಹಣಕಾಸು ಇಲಾಖೆಯಿಂದ ನಾನು ದುಡ್ಡು ನೋಟಿಸನ್ನು ಕಳಿಸಿರ್ತೀನಿ ಪ್ರತಿಯೊಂದು ತಿಂಗಳದ, ಅಂದರೆ ಈಗ ಜನವರಿ ಮುಗೀತಂದ್ರೆ ಫೆಬ್ರವರಿ ತಿಂಗಳಲ್ಲಿ ಪ್ರಾರಂಭದಲ್ಲಿ ನೋಟಿಸನ್ನು ಕಳಿಸ್ಬಿಡ್ತಾರೆ. ಯಾಕಂದರೆ ಸರ್ಕಾರಿ ನೌಕರಸ್ಥರ ವೇತನ ಯಾವ ರೀತಿಯಾಗಿ ಜಮಾ ಆಗುತ್ತೆ, ಜನವರಿಯಲ್ಲಿ ದುಡಿಮೆ ಮಾಡಿದ್ರೆ ಫೆಬ್ರವರಿನಲ್ಲಿ ಜಮಾ ಆಗುತ್ತೆ, ಫೆಬ್ರವರಿನಲ್ಲಿ ದುಡಿಮೆ ಮಾಡಿದ್ರೆ ಮಾರ್ಚಿನಲ್ಲಿ ಜಮಾ ಆಗುತ್ತೆ. ಈ ರೀತಿಯಾಗಿ ಒಂದು ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ಜಮಾ ಆಗುವಂಥದ್ದು. ಅದೇ ಪ್ರೊಸೆಸರು ಗೃಹಲಕ್ಷ್ಮಿಯಲ್ಲಿ ಕೂಡ ಇದೆ. ಹಾಗಾಗಿ ಈ 25ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಸದ್ಯದಲ್ಲಿನೇ ಬಿಡುಗಡೆ ಆಗುತ್ತೆ. ಈಗ ಈ ಹಣಕಾಸು ಇಲಾಖೆ ದುಡ್ಡನ್ನು ಕಳಿಸದೇ ಇರುವಂತಹ ಕಾರಣಕ್ಕಾಗಿ ಇಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಹೀಗಾಗಿ ಈಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮೇಲೆ ಪ್ರೆಷರ್ ಕೂಡ ಇದೆ, ಹಣಕಾಸು ಇಲಾಖೆಯ ಮೇಲೆ ಕೂಡ ಪ್ರೆಷರ್ ಇದೆ. ಹಾಗಾಗಿ 7,500 ಕೋಟಿಯಷ್ಟು ಫಂಡನ್ನು ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ 25ನೇ ಕಂತಿನ ಹಣ ಕೂಡ ಜಮಾ ಆಗುತ್ತೆ, 26ನೇ ಕಂತಿನ ಹಣ ಕೂಡ ಜಮಾ ಆಗುತ್ತೆ. ಆಲ್ರೆಡಿ 25ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಮೂರು ಕಂತುಗಳನ್ನ ನಾವು 7,500 ಕೋಟಿಯಷ್ಟು ಫಂಡಲ್ಲಿ ಪಡ್ಕೊಳ್ಬಹುದು. ಯಾಕಂದ್ರೆ ಒಂದು ಕಂತಿಗೆ 2,500 ಕೋಟಿ ಜಮಾ ಆದರೆ ಎರಡು ಕಂತಿಗೆ 5,000 ಕೋಟಿ, ಮೂರು ಕಂತಿಗೆ 7,500 ಕೋಟಿಯಷ್ಟು ಫಂಡ್ ಬೇಕು. ಹೀಗಾಗಿ ಈ ಮೂರು ಕಂತುಗಳು ಇಷ್ಟು ದುಡ್ಡಲ್ಲಿ ಕ್ಲಿಯರ್ ಆಗತ್ತೆ ಅಂತಕ್ಕಂಥದ್ದನ್ನು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇದಾದ ಮೇಲೆ ಮತ್ತೆ ಮೂರು ಕಂತುಗಳನ್ನು ಕ್ಲಿಯರ್ ಮಾಡ್ತಾರಂತೆ, ಆದರೆ ಅದು ಡಿಲೇ ಆಗತ್ತೆ. ಸದ್ಯಕ್ಕೆ ಈ ಮೂರು ಕಂತುಗಳನ್ನು ಬೇಗನೆ ಬಿಡುಗಡೆ ಮಾಡಬಹುದು, ಆದರೆ ಆ ಮೂರು ಕಂತುಗಳು ಇನ್ನಷ್ಟು ಡಿಲೇ ಆಗುತ್ತೆ. ಯಾಕಂದರೆ ಒಟ್ಟೊಟ್ಟಿಗೆ ಸರ್ಕಾರದ ಬಳಿ ದುಡ್ಡು ಬೇಕಲ್ವ ಕೊಡಲಿಕ್ಕೆ. ಸೊ ಈ ಅನುಮಾನ ಅಂತೂ ಯಾವಾಗ್ಲಿಂದನೂ ಕೂಡ ಇದೆ. ಯಾಕಂದರೆ ಸರಿಯಾಗಿ ದುಡ್ಡು ಕೊಟ್ಟಿದ್ದೆ ಆದರೆ ಈ ಅನುಮಾನನೇ ಬರ್ತಿರ್ಲಿಲ್ಲ. ಸದ್ಯಕ್ಕೆ ಸರಿಯಾಗಿ ದುಡ್ಡು ಜಮಾ ಆಗ್ತಾ ಇಲ್ಲ ಅನ್ನುವಂತಹ ಕಾರಣಕ್ಕಾಗಿ ಸ್ವತಃ ಜನರೇ ಹೇಳ್ತಾ ಇದ್ದಾರೆ, ಸರ್ಕಾರದ ಖಜಾನೆ ಖಾಲಿ ಆಗಿದೆ. ಬಿಜೆಪಿ ನಾಯಕರು ಕೂಡ ಹಾಗೆ JDSನ ನಾಯಕರು, ವಿರೋಧ ಪಕ್ಷದ ನಾಯಕರು ಒಟ್ಟಾರೆಯಾಗಿ ಅವರು ಕೂಡ ಟೀಕಿಸ್ತಾ ಇದ್ದಾರೆ, ಸರಿಯಾಗಿ ದುಡ್ಡು ಕೊಡ್ತಾ ಇಲ್ಲ, ಹಾಗೆ ಹೀಗೆ ಅನ್ನುವಂಥದ್ದು ಇಲ್ಲಿ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಕಾಯ್ದು ನೋಡೋಣ, ಇದು ಎಲ್ಲಿವರೆಗೂ ಕೂಡ ಇದೇ ರೀತಿ ಹೋಗ್ತಾ ಇರತ್ತೆ. ಸದ್ಯಕ್ಕಂತೂ ನಿಮಗೆ ಬಿಡುಗಡೆ ಆಗ್ತಾ ಇರೋದ್ರ ಬಗ್ಗೆ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು ತಿಳಿಸಿದೀನಿ. ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.